Madam ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಸ್ಯಾರಿ ಪರ್ಚೇಸಿಂಗ್ಗೆ ಬಂದಿದ್ದೀರಾ ಇಲ್ಲಿ?
ಹೌದು.
ಹೌದು ಹೌದು.
ಏನ್ ನೋಡಕ್ ಬಂದಿದ್ದೀರಾ ಮೇಡಮ್ ಇವತ್ತು?
ನಿಮ್ಮ ನಿಮ್ಮ ವಿಡಿಯೋ ನೋಡಿ ನಾವು ಆ ಅಜ್ರಕ್ ಪ್ರಿಂಟ್ ಸ್ಯಾರೀಸ್ ಬೇಕು, ಚೆನ್ನಾಗಿತ್ತು ಅಂತ ಬಂದ್ವಿ.
ಹಾ. ಓ, ಲಾಸ್ಟ್ ಟೈಮ್ ನಾವು ಅಜ್ರಕ್ ಪ್ರಿಂಟ್ ಸ್ಯಾರೀಸ್ ಹಾಕಿದ್ವಿ ಗೌರಿ ಗಣೇಶ ಹಬ್ಬಕ್ಕೆ, ಅದು ನೋಡಿ ನೀವು ಬಂದಿದ್ದೀರಾ.
ಹೌದು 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 ಬಂದಿದ್ದೀವಿ ಬಂದಿದ್ದೀವಿ.
ಓಕೆ ಮೇಡಮ್, ಇಷ್ಟು ಲೇಟಾಗಿ ಬಂದಿದ್ದೀರಲ್ಲ ಸೀರೆ ತಗೊಳಕ್ಕೆ?
ಅಯ್ಯೋ, ರೆಗ್ಯುಲರು ಅಲ್ಲಿ ತೊಗೊಂತೀವಿ, ಬರ್ತೀವಿ. ಈಗ ಒಂದು ಕೆಳಗಡೆ ನಾಲ್ಕು ರೇಷ್ಮೆ ಸೀರೆ ಇಟ್ವಿ.
ಹ್ಮ್ ಹ್ಮ್
ಬಟ್ ಗುಡ್ ಸರ್ವಿಸ್ ಇವ್ರದ್ದು, ವೆರಿ ಗುಡ್ ಸರ್ವಿಸು.
ಹೌದಾ? ಹ್ಮ್ ಹ್ಮ್ ನೀವು ರೆಗ್ಯುಲರ್ ಆಗಿ ಪರ್ಚೇಸ್ ಮಾಡ್ತೀರಾ ಹಾಗಾದ್ರೆ?
ನಾವು ರೆಗ್ಯುಲರ್ ಪರ್ಚೇಸ್ ಇವ್ರದ್ದು,
ಮೇಡಮ್ ನೀವು?
ನಮಸ್ಕಾರ, ನಾನು ಡಾಕ್ಟರ್ ಪರಿಮಳಾಚಾರ್ ಅಂತ.
ಓಕೆ,
ಇಲ್ಲಿ ಇಲ್ಲಿ ಇಪ್ಪತ್ತು ವರ್ಷದಿಂದ ನಾವು ತಗೊಳ್ಳೋದು ಆ್ಯಕ್ಚುಲಿ.
ಇಪ್ಪತ್ತು ವರ್ಷದಿಂದ ಬರ್ತಿದ್ದೀರಾ?
ಹೌದು, ನನ್ನ ಸೊಸೆ ಮಗನ ಮದುವೆಯಿಂದ ಮೊನ್ನೆ ಬಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ನಂದು ಐವತ್ತು ವರ್ಷದ ಆ್ಯನಿವರ್ಸರಿ ಇತ್ತು.
ಓಕೆ.
ಮಗ ಸೊಸೆ ಬಂದರೆ ನಗ್ತಾ ಇದ್ರು ಇವರೆಲ್ಲ, ಇದೇನು ಅವ್ರುಗಳಿಗೂ ಅಲ್ಲೇ ತಗೋತಾ ಇದ್ರೆ ಇವಾಗ್ಲೂ ಅಂತ.
ಹಾ ಹಾ
ಅಂದ್ರೆ ಅಷ್ಟು ವರ್ಷದಿಂದ ನಾವು ಬೇರೆ ಎಲ್ಲೂ ಹೋಗಲ್ಲ.
ಎಲ್ಲೂ ಹೋಗಲ್ಲ.
ಜೈಶಂಕರ್ ಅಂದ್ರೆ ನಮಗೆ ಅಷ್ಟು ಚೆನ್ನಾಗಿರುತ್ತೆ ನೋಡಿ, ಚೀಪ್ ಅಂಡ್ ಬೆಸ್ಟ್ ಇವ್ರು ಕೊಡೋ ಥರ.
ಏನಕ್ಕೆ ಮೇಡಮ್ ಜೈಶಂಕರ್ಗೆ ಬರ್ತೀರಾ ನೀವು? ಚೆನ್ನಾಗಿದೆ.
ಆಮೇಲೆ ನಂದು ನೋಡಿ ಅಲಯನ್ಸು, ಲಯನ್ಸು, ಮಧುರಾ ಕ್ಲಬ್ಬು, ಐದು ಕ್ಲಬ್ ಇದೆ ನಂದು ಆರ್ಗನೈಸರ್.
ಹ್ಮ್ ಹ್ಮ್ ಹ್ಮ್
ಆ ಕ್ಲಬ್ಬಲ್ಲಿ ನಾವು ಆ ಯೂನಿಫಾರ್ಮ್ ತರ ಕೊಡ್ತೀವಿ ಎಲ್ಲರಿಗೂ.
ಓಕೆ. ಹ್ಮ್ ಓಕೆ.
ಇಲ್ಲೇ ಕಟ್ಟಿಟ್ಬಿಟ್ಟಿರ್ತಾರೆ, ಫೋನ್ ಮಾಡಿದ ತಕ್ಷಣ ಬರುತ್ತೆ.
ಹ್ಮ್ ಹ್ಮ್
ಮತ್ತೆ ನಂದು ಆಲ್ ಇಂಡಿಯಾ ಕಾನ್ಫರೆನ್ಸ್ ಇತ್ತು ಮೊನ್ನೆ, ಒಂದು ಎಪ್ಪತ್ತೈದು ಸೀರೆ ಅಲ್ವಾ, ಎಪ್ಪತ್ತೈದು ಸೀರೆ ಇಲ್ಲೇ ನಿಂತ ಕಾಲ ಮೇಲೆ ಕಾಶಿಗೆ ಪಾಪ ಫೋನ್ ಮಾಡಿ ಮಗ್ಗ ಕಾಪ್ಸಿ ತರಿಸ್ಕೊಟ್ರು.
ಹ್ಮ್ ಓಕೆ.
ಎಪ್ಪತ್ತೈದು ಸೀರೆ ತರಿಸ್ಕೊಟ್ರು.
ಹಾಂ
ಕೇಳಿದ ತಕ್ಷಣ ನವೀನ್ ಅವರು ಅಷ್ಟೇ ನೋಡಿ, ಈ ತರ ನವೀನ್ ಇರ್ದೆ ನವೀನ್ ತರ ಓನರ್ ಇದ್ರೆ ಯಾರು ಬಿಟ್ಟೋಗಲ್ಲ.
ಹ್ಮ್ ಹೌದು ಹೌದು
ಯಾವತ್ತೂ ಒಬ್ಬ ಉದ್ಯೋಗಿ ಇವ್ರಿಗೆ ಇರೋದು ಏನಂದ್ರೆ ಮೈನು ನಗು ಮುಖ, ಯಾವತ್ತು ಬಿಟ್ಕೊಡ್ಬಾರ್ದು.
ಹೌದು.
ಆ ತರ ಗುಣ ನಮ್ ನವೀನ್ ಅವ್ರದ್ದು.
ಹ್ಮ್ ಹ್ಮ್ ಸರ್ವಿಸು ಬೆಸ್ಟ್ ಅಂತ ಹೇಳ್ತೀರಾ ಹಾಗಾದ್ರೆ?
ತುಂಬಾ service ಮಾತ್ರ ಇವ್ರ ತರ ಎಲ್ಲೂ ಸಿಗೋದಿಲ್ಲ.
the best service.
ಹ್ಮ್
Rate
ನಾನು ಎಲ್ಲ ಕಡೆ ಹೋಗ್ತೀನಿ. ನಮ್ಮ ಮುಂಚೆ
ನಮ್ಮ ವಿಡಿಯೋ
ರೆಗ್ಯುಲರ್ ನಿಮ್ಮದು ಯೂಟ್ಯೂಬಲ್ಲಿ ನಾನು ನೋಡ್ತೀನಿ. ವಾಯ್ಸ್ ನೋಡಿದ ತಕ್ಷಣ ನಾನು ಕಂಡಿಡ್ದೆ, ಓ ನೀವೇ ಅದನ್ನು ಹಾಕಿರೋದು ಅಂತೇಳಿ.
ನೋಡ್ತಾ ಇರ್ತೀರಾ? ಹಾಂ ಹಾಂ okay okay
ವೆರಿ ನೈಸ್, ನಿಮ್ಮದು ಇದನ್ನ ಹಾಕೋದು ತುಂಬ ಚೆನ್ನಾಗಿರುತ್ತೆ.
okay madam, thank you madam.
Very nice, very nice.
ಹಾಂ,
ನೋಡಿ ಅನಾಯಾಸವಾಗಿ ಇವತ್ತು ಸಿಕ್ಕಿದ್ರಿ ನೀವು.
ಹೌದು ಹೌದು ಮೇಡಮ್. ಹಾಂ, coincidence ಅಷ್ಟು ಚೆನ್ನಾಗಿದೆ ನೋಡಿ ಇವತ್ತು.
Thank ಹೌದು, ಅಲ್ಲ, ನಿಮ್ಮ ವಾಯ್ಸ್ ನೋಡಿದ ತಕ್ಷಣ ನೈಸು ನೋಡಿದ ತಕ್ಷಣ.
ನೋಡಿ ವಾಯ್ಸಲ್ಲಿ ಏನೇನ್ ಕಂಡುಹಿಡಿಬೋದು ಅಂತ ಗೊತ್ತಾಯ್ತು ಇವತ್ತಿನ ದಿನ.
ಹೌದು ಹೌದು ಹೌದು.
ಇಲ್ಲ, ವೆರಿ ನೈಸ್.
ಹಾಂ, ಚೆನ್ನಾಗಿ ಬರ್ತಿದೆ ಮೇಡಮ್ ಹಾಗಾದ್ರೆ ನಮ್ಮ ವಿಡಿಯೋಗಳೆಲ್ಲ.
ತುಂಬಾ ಚೆನ್ನಾಗಿ ಬರ್ತಿದೆ ನಿಮ್ದು, ನೋಡ್ತೀವಿ, ಅದ್ರಿಂದಾನು ಬರ್ತೀವಿ, ಬಟ್ ನಾವು
ತುಂಬಾ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿ ನೋಡ್ತೀವಿ
ರೆಗ್ಯುಲರ್ ಆಗೂ ಬರ್ತೀರಾ?
ಬರ್ತೀವಿ ಎಲ್ಲ ಕಡೆ.
ರೆಗ್ಯುಲರ್.
ಬಹಳ ಚೆನ್ನಾಗಿದೆ.
ಓಕೆ ಮೇಡಮ್.
ಆಮೇಲೆ ಇಲ್ಲಿದ್ದಾರೆ ನೋಡಿ ಇವರೆಲ್ಲ, ಅಷ್ಟು ಮನೆಯವ್ರ ತರ ಇದ್ದಾರೆ ಇವರೆಲ್ಲ, ನನ್ನ ಸ್ಟಾಫ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ madam.
ಸ್ಟಾಫ್. ಹಾಂ, ಓಕೆ ಓಕೆ. ಹಾಂ, okay madam, thank you.
Okay madam, ನಮಸ್ಕಾರ.
Thank you, thank you.
ಹಾಂ, ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ.
ಓಕೆ ಸರ್.
ಕಸ್ಟಮರ್ ಫೀಡ್ಬ್ಯಾಕ್ ನೋಡಿದ್ರಲ್ವಾ, ಹೇಗಿತ್ತು ಅಂತ ನಿಮಗೆ ಗೊತ್ತಾಗಿರುತ್ತೆ. ಈ ಶಾಪ್ಗೆ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಸೀರೆಗಳು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಸಿಗುವಂಥ ಕ್ವಾಲಿಟಿ, ಬೆಸ್ಟ್ ಪ್ರೈಸ್ ಹಾಗೆ ಸರ್ವೀಸು ಬೇರೆ ಎಲ್ಲೂ ಸಿಗಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಈ ಶಾಪಲ್ಲಿ ಹೊಸದಾಗಿ ಬಿಸ್ನೆಸ್ ಮಾಡೋರಿಗೆ ಮುನ್ನೂರು ರೂಪಾಯಿಂದ ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ, ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ಬಲ್ಕಲ್ಲಿ ನೀವು ಎಷ್ಟು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಈಗ ದಸರಾ ಆಫರ್ ಅಂತ ಹೇಳಿ ತುಂಬಾ ಒಳ್ಳೊಳ್ಳೆ ಸೀರೆಗಳನ್ನ ಕೊಡ್ತಾ ಇದ್ದಾರೆ, ತುಂಬ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar designer Hanumanth Nagar Maruti ಸರ್ಕಲಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ ಬನ್ನಿ. ಮೇಡಮ್, ಏನಿದೆಲ್ಲ ಹಿಂಗೆ ಜೋಡಿಸ್ಬಿಟ್ಟಿದ್ದೀರಾ?
ಮೇಡಮ್, ನಾವು ಇದು ದಸರಾಗೆ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದೀವಿ.
ಹಾಂ ಹಾಂ ಹ್ಮ್
ಈಗ ನಾವು ಹೋಲ್ಸೇಲ್ ರೇಟ್ಗೆ ಹಾಕ್ತಾ ಇದೀವಿ. ಇವಾಗ five hundred five hundred gifting sarees.
ಇಲ್ಲಿ ಏನೇನ್ ಜೋಡಿಸಿದ್ರೆ ಅಷ್ಟು ಸೀರೆನು ಐನೂರು ರೂಪಾಯಿಗೆ ಸಿಗತ್ತೆ.
ಹಾ, ಇಷ್ಟು ಸ್ಯಾರಿ ನಾನು ಕೊಡ್ತಾ ಇದ್ದೀನಿ. ಇನ್ನ ಸಾವಿರ ಸ್ಯಾರಿ ಸ್ಟಾಕ್ ಇದೆ.
ಹಾ, ಓಕೆ
ಡಿಸೈನ್ಸು ಇನ್ನ ಒಂದ್ ಇಪ್ಪತ್ತು ಡಿಸೈನ್ಸ್ ಇದೆ ಇದರಲ್ಲಿ.
ಓಕೆ ಓಕೆ
ಸೊ ನಾನೀಗ ಒಂದ್ ಐದಾರು ಡಿಸೈನ್ಸ್ ತೋರಿಸಿದೀನಿ.
ಓಕೆ ಹ್ಮ್ ಹ್ಮ್
ಅದ್ರ ಕಲರ್ ಸೆಟ್ಟಿಂಗು ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಬಂದ್ಬಿಟ್ಟು ಮಣ್ ಇದು ಒಂಥರ ಪ್ರಿಂಟೆಡ್ ಸಿಲ್ಕ್ ತರನೇ ಇದೆ.
ಹಾ ಹಾ ಹೌದು.
ದೊಡ್ಡೋರು ಚಿಕ್ಕವ್ರು ಎಲ್ಲರೂ ಉಡ್ಬೋದು.
ಹಾ ಮೇಡಮ್, ಇವಾಗ ಒಂದು ಕನ್ಫ್ಯೂಷನ್ ಇರುತ್ತೆ ಜನಕ್ಕೆ, ಐನೂರು ರೂಪಾಯಿ ಕೊಡ್ತಾರೆ, ಏನಾದ್ರು ಡ್ಯಾಮೇಜ್ ಇದೆಯಾ ಅಂತ.
ಹಾ ಹಾ ಇಲ್ಲ ಇಲ್ಲ, ಅಯ್ಯೋ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ.
ಡ್ಯಾಮೇಜ್ ಹತ್ರ ಏನಿಲ್ಲ.
ಡ್ಯಾಮೇಜ್ ಏನಿಲ್ಲ.
ಹ್ಮ್
ನಾವು ಹೋಲ್ಸೇಲ್ ಕೊಡ್ಬೇಕು ಗಿಫ್ಟಿಂಗ್. ಇವಾಗ ಹಬ್ಬಗಳ ದಸರಾಗೆಲ್ಲ ತಗೊಳ್ತಾರೆ ಅಂತೇಳಿ ನಾವು ಹೋಲ್ಸೇಲ್ ಕೊಡ್ತಾ ಇದೀವಿ.
ಓಕೆ ಓಕೆ ಮೇಡಮ್, ಒಂದೊಂದೇ ಓಪನ್ ಮಾಡ್ತಾ ಹೋಗೋಣ. ಒಂದೊಂದು ಡಿಸೈನ್ ಅಲ್ಲಿ ಒಂದೊಂದು ಸಾರಿ ಓಪನ್ ಮಾಡೋಣ.
ಹಾ ಹ್ಮ್ ಓಕೆ,
ಪ್ರಿಂಟೆಡ್ ಸಿಲ್ಕ್ ವಿಡಿಯೋ ಮಾಡಿದ್ವಲ್ಲ, ಯಾವ ತರ ಇತ್ತು ರೆಸ್ಪಾನ್ಸ್ ಎಲ್ಲ?
ಹೌದು ಮೇಡಮ್, ಚೆನ್ನಾಗಿತ್ತು ಮೇಡಮ್. ನಿಂಗ್ ನಿಮ್ದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಬರ್ತೈತೆ, LINGAYATS KITCHEN ಚಾನಲ್ ತುಂಬಾ ಜನ ಕೇಳ್ಕೊಂಡ್ ಬರ್ತಾ ಇದಾರೆ.
ಹಾ ಹ್ಮ್ ಹ್ಮ್
ಸೊ ಈ ಸತಿ ನಾವು ಹೋಲ್ಸೇಲ್ ಪ್ರೈಸ್ ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂದಿದೆ ಸ್ಯಾರೀಸ್.
ಹ್ಮ್ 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 ಓಕೆ
ಇದೆಲ್ಲ ಪ್ರಿಂಟೆಡ್ ಸಿಲ್ಕ್ ತರಾನೇ ಇದೆ. ಇದ್ರಲ್ಲಿ ಅಜ್ರಕ್ ಅಜ್ರಕ್ ಪ್ರಿಂಟ್ ಇದೆ, ಪೋಚಂಪಲ್ಲಿ ಪ್ರಿಂಟ್ ಐತೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಇದಿಷ್ಟು ಸ್ಟಾಕ್ ಚೆನ್ನಾಗಿ ಬಂದಿದೆ ಈಗ ಈ ದಸರಾ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು.
ಹಾ ಹಾ ದಸರಾಗೆ. ಓಕೆ
ಮತ್ತೆ ಇದು ನಾವು ಸೆವೆನ್ ನೈಂಟಿ ಫೈವ್ ಇದಿರೋದೆಲ್ಲ ಹೋಲ್ಸೇಲ್ ರೇಟಿಗೆ ಫೈವ್ ಹಂಡ್ರೆಡ್ ಹಾಕ್ತಾ ಇದೀವಿ.
ಓಕೆ
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್, ಎಷ್ಟು ಡಿಸೈನ್ಸ್ ಎಷ್ಟು ಕಲರ್ಸ್ ಇದೆ ನೋಡಿ.
ಹಾ ಮೇಡಮ್, ಒಂದೊಂದೇ ಓಪನ್ ಮಾಡೋಣವಾ?
ಈ ಸ್ಯಾರಿನೂ ಚೆಕ್ ಮಾಡೇನೆ ಕೊಡ್ತೀವಿ.
ಓಕೆ
ಇದೆಲ್ಲ ಮೀಟರ್ ವೈಸ್ ಕರೆಕ್ಟ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ, ಮತ್ತೆ ಡ್ಯಾಮೇಜ್ ಏನೂ ಇರಲ್ಲ. ಹೊಸ ಸ್ಟಾಕೇನೆ ನಾವು ಕೊಡ್ತಾ ಇರೋದು.
ಸಿಕ್ಸ್ ಪಾಯಿಂಟ್ ತ್ರೀ ಇದೆಯಾ ಮೀಟರ್ಸು?
ಹಾ, ಸಿಕ್ಸ್ ಪಾಯಿಂಟ್ ತ್ರೀ ಬರುತ್ತೆ.
ಓಕೆ
ಮೆಜರ್ಮೆಂಟ್ಸ್ ಚೆಕ್ ಮಾಡ್ಕೊಳ್ಳಿ, ಡ್ಯಾಮೇಜು ಚೆಕ್ ಮಾಡಿ ನೋಡಿ.
ಹಾ
ಇದರಲ್ಲಿ ಎಲ್ಲ ಇದು ಅಜ್ರಕ್ ಪ್ರಿಂಟ್ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ ನೋಡಿ.
ಓಕೆ ವಿತ್ ಬ್ಲೌಸ್ ಬೇರೆ ಬರುತ್ತಲ್ಲ?
ಹಾ, ವಿತ್ ಬ್ಲೌಸ್ ಬರುತ್ತೆ.
ಓಕೆ
ಅದು ಬ್ಲೌಸ್ ಸೆಲ್ಫ್ ಅಲ್ಲಿ ಬಂದಾಗ ಪ್ಲೈನ್ ಬರುತ್ತೆ ಬ್ಲೌಸು.
ಹ್ಮ್ ಹ್ಮ್
ನೋಡಿ ಎಷ್ಟು ಚೆನ್ನಾಗಿದೆ.
ಓಕೆ ಚೆನ್ನಾಗಿದೆ ಅಲ್ಲ?
ಹ್ಮ್
ಹ್ಮ್ ಅದು ಉಟ್ಕೊಂಡ್ಮೇಲೆ ಗ್ರ್ಯಾಂಡ್ ಆಗು ಕಾಣತ್ತೆ ಈ ಸೀರೆ.
ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆ ಮೇಡಮ್. ಒಂಥರ ಟ್ರೆಡಿಷನಲ್ ಆಗಿ ಕಾಣುತ್ತೆ ಉಡಕ್ಕೆ, ರೆಗ್ಯುಲರ್ ಆಗಿ ಉಡ್ಬೋದು.
ಹೌದು, ಇವಾಗ ಡೈಲಿ ವೇರ್ಗೆ ಎಷ್ಟು ಸೀರೆಗಳಿದ್ರು ಸಾಕಾಗೋದಿಲ್ಲ.
ಇದೆಲ್ಲ ಸಾಕಾಗಲ್ಲ.
ಆದ್ರಿಂದ ಇದೆಲ್ಲ ಐನೂರು ರೂಪಾಯಿ ಕೊಟ್ಟು ಒಂದು ಹತ್ತು ಸೀರೆ ಇಪ್ಪತ್ತು ಸೀರೆ ತಗೊಂಡು ಇಟ್ಕೋಬಹುದು ಇವಾಗ ಆಫರ್ ಇದ್ದಾಗ.
ಹಾ ಹೌದು, ಸ್ಟಾಕ್ ಅಲ್ಲಿ ತೆಗೆದಿಟ್ಕೊಂಡ್ರೆ ನಿಮ್ಗೆ ಯೂಸ್ ಆಗುತ್ತೆ.
ಹಾ ಓಕೆ ಸಿಮೆಟ್ರಿಕಲ್ ಡಿಸೈನ್ ಇದೆಯಾ?
ಡಿಸೈನ್ ತರ ಇದೆ ಮೇಡಮ್, ಚೆನ್ನಾಗಿದೆ.
ಓಕೆ ಹ್ಮ್ ಹ್ಮ್
ಸೊ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಒಂಥರ ಬ್ಲೂ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ.
ಗ್ರೇಗೆ ಬ್ಲೂ ಕಾಂಬಿನೇಷನ್ ಇದೆ. ಹ್ಮ್
ಬ್ಲೌಸ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಪಲ್ಲುನು ಅಷ್ಟೇ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ,
ಹಾ ನೋಡಿ ಎಷ್ಟು ಚೆನ್ನಾಗಿದೆ. ಐನೂರು ರೂಪಾಯಿಗೆ ಡೈಲಿ ವೇರ್ಗೆ ಉಡೋದಕ್ಕೆ ಸೀರೆಗಳು ಬೇಕು ಅಂದ್ರೆ ಆರಾಮಾಗಿ ತಗೊಳ್ಬೋದು.
ಉಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ಇದು ಆಫೀಸ್ಗೂ ಕೂಡ ಉಟ್ಕೊಳ್ಬೋದು, ಅಷ್ಟು ಚೆನ್ನಾಗಿದೆ.
ಆರಾಮ್ಸಾಗಿ ಆಫೀಸ್ ವೇರ್ ಮಾಡ್ಬೋದು, ರೆಗ್ಯುಲರ್ ಆಗಿ ಉಟ್ಟು ವಾಶ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಹ್ಮ್ ಹೌದು, ವಾಷಿಂಗ್ ಎಲ್ಲ ತುಂಬಾ ಸುಲಭ ಇದೆಲ್ಲ.
ಹಾ, ಮೆಟೀರಿಯಲ್ ಬಂದು printed silk ಟೈಪ್.
ಹ್ಮ್ printed silk type ಇದೆ. ಓಕೆ ಅಜ್ರಕ್ ಪ್ರಿಂಟ್ ಆಯ್ತಲ್ಲ, ಇದು ಪ್ರಿಂಟೆಡ್ ಸಿಲ್ಕ್ ಟೈಪ್ ತೋರಿಸಿ ಮೇಡಮ್, ಇದು ಚೆನ್ನಾಗಿದೆ ನೋಡಿ.
ಹಾ, ಅಜ್ರಕ್ ತರ ಇದೆ.
ಆನಂದ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಅದು ಕಲರ್,
ಇದು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಯಾರಿ ಫುಲ್ ಪ್ರಿಂಟ್ ಇದ್ದು ಬ್ಲೌಸ್ ನೋಡಿ.
ಸೂಪರ್ ಆಗಿದೆ. ಅದರಲ್ಲಿ ಹಾ ನೋಡಿ ಪ್ರಿಂಟೆಡ್ ಸಿಲ್ಕ್ ಟೈಪ್ ಇದೆ.
ಹಾ, ಬ್ಲೌಸ್ ಪ್ಲೇನ್ ಬಂದಿದೆ, ಸಖತ್ತಾಗಿದೆ.
ಐನೂರು ರೂಪಾಯಿಗೆ ಪ್ರಿಂಟೆಡ್ ಸಿಲ್ಕ್ ಸಿಗ್ತಾ ಇದೆ ಇವ್ರ ಶಾಪ್ ಅಲ್ಲಿ, ತುಂಬಾನೇ ಚೆನ್ನಾಗಿದೆ. ದಸರಾಗೆ ಆಫರ್ ಕೊಟ್ಟಿದ್ದಾರೆ ಇವಾಗ, ಆದ್ರಿಂದ ಆದಷ್ಟು ಬೇಗ ನೀವು ಪರ್ಚೇಸ್ ಮಾಡ್ಬೋದು ಬಂದು, ಇಲ್ಲಾಂದ್ರೆ ಆಫರ್ ಕ್ಲೋಸ್ ಆಗ್ಬಿಡುತ್ತೆ.
ಹೌದು ಮೇಡಮ್. ಹ್ಮ್ ಸೊ ಇವಾಗ ದಸರಾ ಒಳಗೇನೆ ಬಂದು ಕಲೆಕ್ಟ್ ಮಾಡ್ಕೊಬೋದು ಮೇಡಮ್.
ಮೇಡಮ್, ಎಷ್ಟು ದಿನ ಇರುತ್ತೆ ಆಫರ್ ಇದು? ದಸರಾ ಒಳಗಡೆ. ಓಕೆ, ಟ್ವೆಂಟಿ ಸೆಕೆಂಡ್ ಒಳಗಡೆ ಬಂದು ತಗೊಂಡ್ರೆ ಐನೂರು ರೂಪಾಯಿ, ಆಮೇಲೆ ಬಂದ್ರೆ ಆರ್ನೂರ ಮೂವತ್ತು ರೂಪಾಯಿ.
ಹ್ಮ್ ಐನೂರು ರೂಪಾಯಿ ಆಮೇಲೆ ಇರಲ್ಲ. ಹಾ
ಹಾ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಮೆರೂನ್ಗೆ ಗ್ರೀನ್ ಇದೆ.
ಹ್ಮ್ ಆ ಬ್ಲೌಸ್ ಮೇಡಮ್, ಪಲ್ಲು
ಇದು ಬ್ಲೌಸ್ ಅಲ್ವಾ? ಓಕೆ ಹಾ ಪಲ್ಲುನು ಚೆನ್ನಾಗಿದೆ ನೋಡಿ.
ಇದೊಂಥರ ಜರಿ ಬಂದಿರೋದ್ರಿಂದ ಸೀರೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ.
ಹ್ಮ್ ಆಕ್ಚುಲಿ ಇದು ಜರಿ ತುಂಬಾ ಚೆನ್ನಾಗಿ ಬ್ರೈಟ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾ, ಇದು ಥ್ರೆಡ್ ವರ್ಕ್ ಏನಲ್ವಾ? ಥ್ರೆಡ್ಡೇ ಅಲ್ವಾ?
ಹಾ ಹಾ ಇದು ಜರಿನೇ.
ಜರಿನೇ,
ಹಾ, ಎರಡು ಎರಡು ವೆರೈಟಿ ಇದೆ, ಜರಿದು ಇದೆ, ಥ್ರೆಡ್ದು ಇದೆ ಮೇಡಮ್. ಇದು ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಸಖತ್ತಾಗಿದೆ, ತಿಕ್ಕಾಗೂ ಇದೆ, ಕ್ವಾಲಿಟಿ ಸಖತ್ತಾಗಿದೆ.
ಥ್ರೆಡ್ ಇದೆ. ಓಕೆ. ಹ್ಮ್ ಓಕೆ. ಹ್ಮ್ ಮೇಡಮ್ ಇದನ್ನು ಓಪನ್ ಮಾಡೋಣ, ಚೆನ್ನಾಗಿದೆ ಕಲರ್.
ಹಾ ಮೇಡಮ್, ಚೆನ್ನಾಗಿದೆ.
ಇದೆಲ್ಲ ಒಂಥರ ಇಂಗ್ಲಿಷ್ ಕಲರ್ ಚೆನ್ನಾಗಿದೆ, ಇಷ್ಟಪಡ್ತಾರೆ ಎಲ್ಲರೂ ಈ ಕಲರ್ನ.
ಇಂಗ್ಲಿಷ್ ಕಲರ್, ಈ ಲೈಟ್ ಪ್ರಿಂಟ್ ಕಲರ್ ತುಂಬಾ ಜನ ಕೇಳ್ತಾ ಇದ್ರು ನೋಡಿ.
ಹ್ಮ್ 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 ಇದು ಬ್ಲೌಸಾ?
ಹಾ,
ಐನೂರು ರೂಪಾಯಿಗೆ ತುಂಬಾ ಚೆನ್ನಾಗಿರೋ ಸೀರೆಗಳು ಕೊಡ್ತಾ ಇದ್ದೀರಾ.
ತುಂಬಾ ಚೆನ್ನಾಗಿದೆ. ಫೈವ್ ಹಂಡ್ರೆಡ್ಗೆ ಎಷ್ಟು ಖುಷಿ ಆಗ್ತಿದೆ ಮೇಡಮ್ ನೋಡಿ,
ಹಾ ಹೌದು, ಆಫರ್ ಇದ್ದಾಗ ಒಂದು ಹತ್ತು ಇಪ್ಪತ್ತು ಸೀರೆ ತೆಗೆದಿಟ್ಕೊಂಡ್ರೆ ಒಂದು ಆರು ತಿಂಗಳು ಉಟ್ಕೋಬೋದಲ್ಲ.
ಖುಷಿ ಆಗತ್ತೆ. ಈಗೆಲ್ಲ ಗಿಫ್ಟ್ ಕೊಡೋಕೆಲ್ಲ ತುಂಬಾ ಯೂಸ್ ಆಗತ್ತೆ, ಕೊಡೋರು ತಗೊಂಡ್ಬೋದು,
ಹೌದು ಹೌದು. ಹ್ಮ್ ಸೂಪರ್ ಕಲರ್ ಇದಂತೂ.
ಒನ್ನಾಗುಡೋರು ತಗೊಂಡ್ ಇಟ್ಕೊಂಡ್ಬಿಟ್ರೆ ಖುಷಿ ಆಗತ್ತೆ.
ಹೌದು ಹೌದು, ಗಿಫ್ಟ್ಗೂ ತಗೊಳ್ಬೋದು, ಆಫೀಸ್ಗೂ ತಗೊಳ್ಬೋದು. ಇದು ಚೆನ್ನಾಗಿರುತ್ತೆ, ಆಫೀಸ್ಗೆ ಹೋಗೋರ್ಗು ಚೆನ್ನಾಗಿರುತ್ತೆ. ಮೇಡಮ್ ಈ ಬ್ಲ್ಯಾಕ್ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ?
ಹೌದು ಮೇಡಮ್, ಈ ತರ ಮ್ಯಾಂಗೋ ಡಿಸೈನ್ಸ್ ಎಲ್ಲ ಬಂದಿದೆ, ತುಂಬಾ ಚೆನ್ನಾಗಿದೆ.
ಇಲ್ಲಿ ಎಷ್ಟು ಚೆನ್ನಾಗಿದೆ. ಹಾ, ಇದೆಲ್ಲ ಎವರ್ ಗ್ರೀನ್ ಡಿಸೈನ್ಸ್ ಇದೆ ಇದೆಲ್ಲ.
ಹೌದು ಮೇಡಮ್.
ಓಪನ್ ಮಾಡ್ತೀರಾ ಇದು?
ಹಾ, ಇದನ್ನ ಮಾಡ್ತೀನಿ
ಇದು ಸೇಮ್ ಪ್ರಿಂಟೆಡ್ ಸಿಲ್ಕ್ ತರಾನೇ ಕಾಣಿಸ್ತಾ ಇದೆ.
ಇದು ವೇರ್ ಮಾಡಿದ್ರೆ ಸಕ್ಕತ್ತಾಗಿ ಅನ್ಸುತ್ತೆ ಮೇಡಮ್, ಖುಷಿ ಆಗತ್ತೆ ಇದು ಉಡೋಕೆ, ತುಂಬಾ ಚೆನ್ನಾಗಿರುತ್ತೆ
ರಿಚ್ ಆಗಿದೆ ಅಲ್ಲ ಈ ಸೀರೆ, ಸಖತ್ತಾಗಿರತ್ತೆ ಇದು ಬಿಡಿ. ಐನೂರು ರೂಪಾಯಿಗೆ ಗ್ರ್ಯಾಂಡ್ ಸೀರೆ ಕೊಡ್ತಾ ಇದಾರೆ, ಸಖತ್ತಾಗಿದೆ ಸೀರೆ ಅಂತೂ. ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ಎವರ್ ಗ್ರೀನ್ ಪ್ರಿಂಟ್ಸ್ ಇವೆಲ್ಲ.
ನೋಡಿ.
ನೋಡಿ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಪಲ್ಲು.
ಇದೆಲ್ಲ ವೇರ್ ಮಾಡಿದ್ರಂತೂ ಖುಷಿ ಆಗತ್ತೆ.
ಹೌದು ಹೌದು. ಅದ್ರಲ್ಲಿ ಈ ಬ್ಲ್ಯಾಕ್ ಹಾ ಬ್ಲ್ಯಾಕ್ ಮೇಲೆ ಬಂದ್ರಂತೂ ಸೀರೆ ತುಂಬಾ ಚೆನ್ನಾಗಿರುತ್ತೆ ಅಲ್ಲ?
ಒಂದ್ಸರಿ ಹಾಕಿ ತೋರಿಸ್ತೀನಿ ನೋಡಿ ಮೇಡಮ್ ಹೇಗೆ ಕಾಣುತ್ತೆ. ಹ್ಮ್, ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದು. ಬ್ಲೌಸ್ ಕೂಡ ಪ್ಲೈನ್ ಬಂದಿದ್ಯಾ?
ಬ್ಲೌಸನು ಎಷ್ಟು. ಹ್ಮ್,
ಪ್ಲೈನ್ ಬ್ಲೌಸ್ ಬಂದಿದೆ ಇದಕ್ಕೆ, ಅದರಿಂದ ಸೀರೆ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ.
ಹೌದು
ಸೂಪರ್.
ಮೇಡಮ್. ಇದು ಈ ತರ ಏಜ್ ಚಿಕ್ಕವರೇ ದೊಡ್ಡವರೇ ಉಡ್ಬೇಕಂತೇನಿಲ್ಲ, ಇದೆಲ್ಲರೂ ಲೈಕ್ ಮಾಡ್ಬೋದು.
ಯಾವ ಏಜ್ ಅವ್ರು ಬೇಕಾದ್ರೂ ಉಟ್ಕೊಳ್ಬೋದು.
ಆಕ್ಚುಲಿ ಒಂದ್ ಇಪ್ಪತ್ತು ವರ್ಷದಿಂದ ಹಿಡಿದು ಎಪ್ಪತ್ತು ವರ್ಷದವರೆಗೂ ಏಜ್ ವರ್ಗೂ ಉಡ್ಬೋದು.
ಹೌದು, ಓಕೆ, ಸೂಪರ್ ಆಗಿದೆ ಬಿಡಿ.
ಇದು ಖುಷಿ ಆಗತ್ತೆ ಉಡಕ್ಕೆ. ಮತ್ತೆ ಇದು ರೆಗ್ಯುಲರ್ ಆಗಿ ವಾಶ್ ಮಾಡ್ಬೋದು. ಸೊ ಮತ್ತೆ ಹೇಳ್ತಿದೀನಿ, ಇದು ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ ಫೈವ್ ಹಂಡ್ರೆಡ್ಗೆ.
ಹೌದು ಹೌದು,
ಖುಷಿಯಾಗಿ ಬಂದ್ ಕಲೆಕ್ಟ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಬಂದ್ ಕಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಬೇಗ ನಮ್ಮ ಅಂಗಡಿಲಿ ಸೇಲ್ ಆಗ್ಬಿಡತ್ತೆ ಈ ಐಟಮ್ಸ್ ಎಲ್ಲ.
ಓಕೆ. ಸ್ಟಾಕ್ ಕ್ಲೋಸ್ ಆಗ್ಬಿಡತ್ತೆ. ಹ್ಮ್ ಹ್ಮ್ ಮಾವಿನಕಾಯಿ ಡಿಸೈನ್ ತೋರಿಸಿದ್ರಿ, ಇವಾಗ ಬಾಂದಿನಿ ಪ್ರಿಂಟ್ಸ್ ನೋಡೋಣ.
ಹಾ ಮೇಡಮ್, ಬಾಂದಿನಿ ತುಂಬಾ ಜನ ಲೈಕ್ ಮಾಡ್ತಾ ಇರ್ತಾರೆ ಮೇಡಮ್.
ಬ್ಲೂಗೆ ಹೌದಾ?
ನೋಡಿ, ಅದ್ರಲ್ಲಿ ಮ್ಯಾಂಗೋ ಡಿಸೈನ್ ಕೂಡ ಅಲ್ಲಲ್ಲೇ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಹ್ಮ್ ಹ್ಮ್ ಬ್ಲೂಗೆ ಒಂಥರ ಕನಕಾಂಬರ ಕಲರ್ ಬಾರ್ಡರ್ ಇದೆ.
ಕನಕಾಂಬ್ರ ಕಲರ್ ಬೇಕಾದ್ರೆ ಅವ್ರು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬಹುದು, ಅವ್ರಿಗೂ ರನ್ನಿಂಗ್ ಕಲರ್ ಅಲ್ಲೇ ಕೊಟ್ಟಿದ್ದಾರೆ, ಚೆನ್ನಾಗಿರುತ್ತೆ.
ಹಾ, ಅದನ್ನ ಬೇಕಾದ್ರೆ ಹಾಕೊಳ್ಬೋದು. ಕಾಂಟ್ರಾಸ್ಟ್ ಹಾಕೊಂಡ್ರೆ ಗೆಟಪ್ ಇರುತ್ತೆ ಸೀರೆ.
ಹಾ, ಚೆನ್ನಾಗಿರತ್ತೆ. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಇವಾಗ ನಿಮ್ಗೆ ಒಂದ್ six hundred six hundred pieces ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸೇಲ್ ಆಗೋವರೆಗೂ ನಾವು ಫೈವ್ ಹಂಡ್ರೆಡ್ ಕೊಡ್ತೀವಿ ನೋಡಿ, ಆಮೇಲೆ ಇರಲ್ಲ.
ಆಮೇಲೆ ರೆಗ್ಯುಲರ್ ರೇಟ್ ಇರುತ್ತೆ.
ಸೊ ಅಷ್ಟರಲ್ಲಿ ನೀವು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಮೇಡಮ್.
ಓಕೆ,
ಚೆನ್ನಾಗಿದೆ ನೋಡಿ.
ಸೂಪರ್. ಮೇಡಮ್ ಅದೇನ್ ಡಿಸೈನ್ ಇದೆ, ಚೆನ್ನಾಗಿದೆಲ್ಲ?
ಇದೊಂಥರ ಚೆಕ್ಸ್ ಡಿಸೈನ್ಸ್ ಅಲ್ಲಿ ಅದೇನೋ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ, ಸ್ಟಾರ್ ತರ ಇದೆ ಡಿಸೈನ್ಸ್, ಚೆನ್ನಾಗಿದೆ ನೋಡಿ.
ಹಾ, ಚೆನ್ನಾಗಿದೆ ಇದೊಂಥರ. ಹ್ಮ್ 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 ಯಾವ್ದಾದ್ರು ತಗೊಳ್ಳಿ, ಐನೂರು ರೂಪಾಯಿ ಸೀರೆ.
ಹಾ, ಯಾವ್ದಾದ್ರು ತಗೊಳ್ಳಿ ಫೈವ್ ಹಂಡ್ರೆಡ್,
ಇದು ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಆಗಿದೆ.
ಓಕೆ, ಆಲ್ಮೋಸ್ಟ್ ಎಲ್ಲ ಡಿಸೈನು ತೋರಿಸಿದ್ವಲ್ಲ ಇವಾಗ ನಾವು.
ಹ್ಮ್ ಎಲ್ಲ ಡಿ
ಮೇಡಮ್ ಇದೊಂದು ಡಿಸೈನ್ ಆಗಿಲ್ಲ ಅನ್ಸುತ್ತೆ, ಇದೊಂದು ತೋರಿಸ್ಬಿಡೋಣ. ಇದು ನೋಡಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಗ್ರೀನ್ಗೆ ಬ್ಲೂ ಇದೆ, ರಾಯಲ್ ಬ್ಲೂ ಇದೆ. ಸೂಪರ್ ಕಾಂಬಿನೇಷನ್ ಇದೆ. ಡೈಲಿ ವೇರ್ ಮಾಡೋರ್ಗೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಈ ಸೀರೆಗಳ ಸ್ವಲ್ಪ ಶೆಕೆ ಆಗಲ್ಲ ಅಲ್ಲ?
ಇದೆಲ್ಲ ಶೆಕೆ ಆಗಲ್ಲ, ಬೆಳಗಿನ ಸಂಜೆವರೆಗೂ ಆರಾಮ್ಸೆ ಉಟ್ಕೊಬೋದು ಮೇಡಮ್ ಇದು.
ಹ್ಮ್ ಆಫೀಸ್ ವೇರ್ಗೂ ಚೆನ್ನಾಗಿರುತ್ತೆ, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ,
ಹಾ, ಮತ್ತೆ ಇದು ಒಂದ್ ಪಕ್ಷ ಮಿಷಿನ್ ವಾಶ್ ಮಾಡಿ ಏನಾಗಲ್ಲ, ಖುಷಿ ಆಗತ್ತೆ.
ಏನಾಗಲ್ಲ. ನೋಡಿ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಸೂಪರ್ ಇದು.
ಹ್ಮ್ ರೇಷ್ಮೆ ಪ್ರಿಂಟೆಡ್ ಸಿಲ್ಕ್ ತರ ಕಾಣಿಸ್ತಿದೆ ಮೇಡಮ್ ಇದು ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರತ್ತೆ.
ಹೌದು ಹೌದು. ಹ್ಮ್ ಇದು ರೇಷ್ಮೆ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ತಗೊಳ್ಬೇಕಾದ್ರೆ ಒಂದು ಹತ್ತು ಐದ್ ಸಾವಿರದ ಮೇಲೆ ಕೊಡ್ಬೇಕಲ್ಲ, ಐದ್ ಸಾವಿರ ಮೇಲೆ ಇದೆ.
ಸಿಲ್ಕ್ ಐದು ಸಾವಿರ ಮೇಲೆ ಮೇಡಮ್. ಹ್ಮ್ ಸೊ ಇದು ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ.
ಇದು ಐನೂರು ರೂಪಾಯಿಗೆ ಸಿಗ್ತಾ ಇದೆ. ಹೌದು ಹೌದು. ಇದು ಕಾಂಬಿನೇಷನ್ಗಳು ತುಂಬಾ ಚೆನ್ನಾಗಿದೆ ಎಲ್ಲಾನು.
ಹಾ, ಅದು ನಮ್ದು ಹೋಲ್ಸೇಲ್ ದರದಲ್ಲಿ ಇವಾಗ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ, ಖುಷಿಯಾಗಿ ತಗೋಬಹುದು ಮೇಡಮ್.
ಹೌದು. ಹ್ಮ್
ಸೊ ನಿಮ್ ಕ್ವಾಂಟಿಟಿ ತಗೊಂಡವ್ರಿಗೆ ಬೇಗ ಬಂದು ತಗೋಬಹುದು, ಯಾಕಂದ್ರೆ ಸ್ಟಾಕ್ ತುಂಬಾ ಇದೆ ಇವಾಗ.
ಓಕೆ. ಹ್ಮ್ ಹ್ಮ್ ನೋಡಿ ಅದು ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್.
ಹ್ಮ್
ಮಸ್ಟರ್ಡ್ ಕಲರ್ಗೆ ಬಾಟ್ಲು ಗ್ರೀನ್ ಇದೆ, ಇದು ಕೂಡ ಚೆನ್ನಾಗಿದೆ,
ಚೆನ್ನಾಗಿದೆ. ಇದು ಬಾಟ್ಲ್ ಗ್ರೀನ್ ಬ್ಲೌಸ್ ಹಾಕೋದ್ರಂತೂ ಒಂದ್ ಹತ್ತು ಸಾವಿರ ರೂಪಾಯಿ ಸೀರೆ ಗೆಟಪ್ ಬರ್ತದೆ, ಆ ಗೆಟಪ್ ಇದೆ ಇದು, ತುಂಬಾ ಚೆನ್ನಾಗಿರುತ್ತೆ.
ಇನ್ನೂ ಚೆನ್ನಾಗಿರುತ್ತೆ. ಹೌದು ಹೌದು. ಹ್ಮ್ ನೋಡಿ ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಗ್ರ್ಯಾಂಡ್ ಇದೆ ಸೀರೆ ಅಂತೂ.
ಹ್ಮ್
ಡೈಲಿ ವೇರ್ ಮಾಡೋರ್ಗೆ, ಆಫೀಸ್ ವೇರ್ಗೆ ತುಂಬಾ ಕಲೆಕ್ಷನ್ಸ್ ಬೇಕು ಅಂದ್ರೆ ಇದೆಲ್ಲ ಪರ್ಚೇಸ್ ಮಾಡಿ ಇಟ್ಕೊಳ್ಬೋದು ಇವಾಗ ದಸರಾ ಟೈಮಲ್ಲಿ.
ಕ್ವಾಂಟಿಟಿ ಬೇಕು ಅನ್ನೋರು ಬೇಗ ಇದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು ಅನ್ನೋರು ಬೇಗ ಬಂದು ಸೆಲೆಕ್ಟ್ ಮಾಡ್ಕೊಂಡ್ರೆ ಖುಷಿ ಆಗತ್ತೆ ಮೇಡಮ್.
ಇಲ್ಲಾಂದ್ರೆ ಆನ್ಲೈನ್ ಅಲ್ಲಿ ಕೂಡ ಶಾಪಿಂಗ್ ಮಾಡ್ಕೋಬೋದಲ್ಲ?
ಆನ್ಲೈನ್ ಶಾಪಿಂಗು ಮಾಡಿ ಮೇಡಮ್.
ಹ್ಮ್
ಮತ್ತೆ ಇದು ಇವಾಗ ಲಾಸ್ಟ್ ಟೈಮ್ ಹಾಕಿದ್ವಿ, ತುಂಬಾ ಸೆಲೆಕ್ಷನ್ ಸೇಲ್ ಆಗೋಯ್ತು, ಆಮೇಲೆ ಬಂದ್ ಕೇಳ್ತಾರೆ ಸ್ಟಾಕ್ ಇರಲ್ಲ, ಅದು ಆತರ ಮಿಸ್ ಆಗತ್ತೆ.
ಹ್ಮ್ ಓಕೆ.
ಈಗ್ಲೇ ಇಮಿಡಿಯೇಟ್ಲಿ ಬಂದ್ ಕಲೆಕ್ಟ್ ಮಾಡ್ಕೊಂಡ್ರೆ ಬಂದ್ರೆ
ಆದಷ್ಟು ಬೇಗ ನೀವು ವಿಡಿಯೋ ನೋಡಿದ ತಕ್ಷಣ ಬಂದು ಬುಕ್ ಮಾ ಇಲ್ಲಾಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಅವ್ರಿಗೆ ಕಳ್ಸ್ಕೊಟ್ರೆ, ಅವ್ರು ವಾಟ್ಸಪ್ ಅಲ್ಲಿ ಕಳ್ಸಿದ್ರೆ ಇಮಿಡಿಯೇಟ್ ನೀವು ಎತ್ತಿಟ್ಟಿರ್ತೀರಾ ಆ ಸೀರೆಗಳೆಲ್ಲ.
ಮಾಡಿದ್ರೆ ಇಮಿಡಿಯೇಟ್ಲಿ ಸಿಗುತ್ತೆ, ಎತ್ತಿಡ್ತೀವಿ ಮೇಡಮ್.
ಓಕೆ.
ಯಾಕಂದ್ರೆ ಲಾಸ್ಟ್ ಟೈಮ್ ಮೊಡಲ್ ಸಿಲ್ಕು ಅವೆಲ್ಲ ಏನೇನೋ ಹಾಕಿದ್ವಿ, ತುಂಬಾ ಜನ ಮಿಸ್ ಮಾಡ್ಕೊಂಡ್ರು. ಈಗ ನಿನ್ನೆನು ಬಂದ್ ಕೇಳ್ತಾ ಇದಾರೆ, ತುಂಬಾ ಜನ ಕೇಳ್ತಾ ಇದಾರೆ.
ಹಾ ಹಾ ಓಕೆ ಓಕೆ. ಹೌದಾ? ಹಾ ಓಕೆ. ನೆಕ್ಸ್ಟ್ ಯಾವ ತರ ತೋರಿಸ್ತೀರಾ ಮೇಡಮ್?
ಹಾ, ನೆಕ್ಸ್ಟ್ ಬೇರೆ ವೆರೈಟಿ ನೋಡಿ ಮೇಡಮ್.
ಹಾ ತೋರಿಸ. ಏನ್ ಸ್ಟಾಕು?
ಇದೆಲ್ಲ ಇವಾಗ ಹೊಸ ಕಲೆಕ್ಷನ್ ಬಂದಿದೆ ದಸರಾಗೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್
ಸೊ ನಾವೆಲ್ಲ ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತಾ ಇದೀವಿ.
ಏನ್ ಪ್ರೈಸ್?
ಸೂರತ್ ಅಲ್ಲಿ ಏನ್ ಸಿಗುತ್ತೆ ಹೋಲ್ಸೇಲ್ ಇದು ಮಿಲ್ ರೇಟ್ ಎಲ್ಲ ಅದೇ ರೇಟೇ ಕೊಡ್ತಾ ಇದೀವಿ ನಾವು, Five fifty.
ಎಷ್ಟು ಮೇಡಮ್ ರೇಟ್? ಇದೆಲ್ಲ ದಸರಾ ಕಲೆಕ್ಷನ್ಸಾ?
ಹಾ, ದಸರಾ ಕಲೆಕ್ಷನ್ ಮೇಡಮ್. ಇದು ವಿಡಿಯೋ ಇದ್ರಲ್ಲಿ ಬಂದಿದೆ ನೋಡಿ, ಡೋಲಾ ಸಿಲ್ಕ್ ಮೆಟೀರಿಯಲ್ ಇದು.
ಹ್ಮ್
ಸೊ ಇದೆಲ್ಲ ಫೈವ್ ಫಿಫ್ಟಿಗೆ ಕೊಡ್ತಾ ಇದೀವಿ.
ಹ್ಮ್
ಇದೆಲ್ಲ ನಮ್ದು ಸೂರತ್ ಮಿಲ್ ರೇಟ್ ಅಲ್ಲಿ ಹೆಂಗ್ ಬರ್ತದೆ ಅದೇ ರೇಟ್ಗೆ ಕೊಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ಇದೆಲ್ಲ ದಸರಾ ಸ್ಪೆಷಲಿಸ್ಟ್ ಬಂದಿರೋದು, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಹ್ಮ್ ಇವಾಗ ದಸರಾಗೆ ಆಫರ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀರಾ.
ಹಾ, ಫೈವ್ ಫಿಫ್ಟಿ ಸ್ಟಾಕ್ ಇದೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ.
ಹ್ಮ್
ಗಿಫ್ಟಿಂಗ್ ಕೊಡೋರ್ಗೆಲ್ಲ ಅದು ಈಗ ದಸರಾಗೆ ತುಂಬಾ ಚೆನ್ನಾಗಿದೆ.
ಮೇಡಮ್ ತುಂಬಾ ಚೆನ್ನಾಗಿದೆಲ್ಲ ಡಿಸೈನ್ಸ್ ಎಲ್ಲ. ಒಂದೊಂದೇ ಓಪನ್ ಮಾಡೋಣ ಇದ್ರಿ.
ಹಾ, ಒಂದೊಂದು ಡಿಸೈನ್ಸ್.
ಮೆಜಂತ ಮಾಡೋಣ ಫಸ್ಟ್. ತುಂಬಾ ಚೆನ್ನಾಗಿದೆ ನೋಡಿ.
ಹಾ ಮೇಡಮ್,
ಮೆಜಂತ ಮೇಲೆ ಬೊಟಿಕ್ ಪ್ರಿಂಟ್ಸ್ ಇದೆ, ತುಂಬಾ ಹೈಲೈಟ್ ಆಗಿದೆ ಪ್ರಿಂಟ್ಸ್ ಎಲ್ಲ. ಗೋಲ್ಡನ್ ಜರಿ ಇದೆ ಮಧ್ಯೆ ಮಧ್ಯೆ ಎಲ್ಲ.
ಹೌದು ಮೇಡಮ್.
ಫುಲ್ಲು ಸ್ಟ್ರೈಪ್ ಲೈನ್ಸ್ ಇದೆ ಎಲ್ಲ, ಗೋಲ್ಡನ್ ಲೈನ್ಸ್ ಇದೆ ಎಲ್ಲ.
ಸೊ ಇದು ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಗ್ರ್ಯಾಂಡ್ ಇದೆ ಸ್ಯಾರಿ ಅಂತೂ, ಸೂಪರ್ ಆಗಿದೆ ನೋಡಿ. ಇದು ಬ್ಲೌಸ್ ಯಾವ ತರ ಬರುತ್ತೆ? ಬುಟ್ಟನ?
ಹ್ಮ್, ಬುಟ್ಟ ಬರುತ್ತೆ, ತುಂಬಾ ಚೆನ್ನಾಗಿ.
ಬುಟ್ಟ. ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ ಮೇಡಮ್ ಇದ್ರಲ್ಲಿ ಎಲ್ಲ ಸೆಲ್ಫ್ ಕಲರ್ ಬರುತ್ತಲ್ಲ, ಸೂಪರ್.
ಹೌದು, ಹಾಂ ಮೇಡಮ್.
ಎಲ್ಲ ಬೊಟಿಕ್ ಪ್ರಿಂಟ್ ಇದೆ, ಟಾಸಲ್ಸ್ ಕೂಡ ಬಂದಿದೆ.
ಹ್ಮ್ ಟ್ಯಾಸಲ್ಸ್ ಇದೆ.
ನೆಕ್ಸ್ಟ್ ಇನ್ನೊಂದು ಕಲರ್ ಓಪನ್ ಮಾಡೋಣ, ಲೈಟ್ ಕಲರ್ ಅಲ್ಲಿ ಆನಂದ ಕಲರ್ ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ. ಸ್ಕೈ ಬ್ಲೂ ಅಲ್ಲ?
ಸ್ಕೈ.
ಓಕೆ, ಇದು ಕೂಡ ಸೇಮ್ ಪ್ರಿಂಟ್ ಇದೆ, ಬಾಟಿಕ್ ಪ್ರಿಂಟ್ ಇದೆ, ಗೋಲ್ಡನ್ ಲೈನ್ಸ್ ಬಂದಿದೆ ಮಧ್ಯ ಎಲ್ಲ. ಐನೂರ ಐವತ್ತು ರೂಪಾಯಿಗೆ ತುಂಬಾ ವರ್ತ್ ಇದೆ ಸ್ಯಾರಿ ಎಲ್ಲ.
ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್, ತುಂಬಾ ಗ್ರ್ಯಾಂಡ್ ಇದೆ ಆಫೀಸ್ ವೇರ್ಗೆ.
ಸೊ ಇದೆಲ್ಲ ವಿತ್ ಇನ್ ತೌಸಂಡ್ ರೇಂಜ್ಗೆನೆ ಸೇಲ್ ಮಾಡ್ತಾರೆ ಬೇರೆ ಕಡೆ.
ಹಾ, ಓಕೆ,
ನಮ್ನಲ್ಲೆಲ್ಲ ಕಮ್ಮಿಗೆ ಸಿಗ್ತಾ ಇದೆ, ಫೈವ್ ಫಿಫ್ಟಿಗೆ ಸಿಗ್ತಾ ಇದೆ. ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಮ್ಯಾಮ್. ತುಂಬಾ ಡಿಸೈನ್ಸ್ ಇದೆ.
ತುಂಬಾ ಚೆನ್ನಾಗಿದೆ.
ಸೊ ನಾನೀಗ ಒಂದು ನಾಲ್ಕೈದು ಡಿಸೈನ್ ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರಲ್ಲಿ ಒಂದು ಇಪ್ಪತ್ತು ಡಿಸೈನ್ಸ್, ಕಲರ್ಸ್, ಡಿಸೈನ್ಸ್ ಸಿಗುತ್ತೆ.
ಸೊ ವಿಡಿಯೋನಲ್ಲಿ ನಾವೆಲ್ಲಾ ಡಿಸೈನ್ಸ್ ತೋರ್ಸಕ್ ಆಗೋದಿಲ್ಲ, ಆದ್ರಿಂದ ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲಾ ಡಿಸೈನ್ಸ್ ನೋಡ್ಬೋದು.
ಆಗೋದಿಲ್ಲ. ಹಾ, ಶಾಪ್ಗೆ ಒಂದು ವಿಸಿಟ್ ಕೊಡಿ.
ಮಾಡಿ ಮೇಡಮ್, ಮಸ್ಟರ್ಡ್ ಮಾಡಿ, ಚೆನ್ನಾಗಿದೆ. ಹಾ ಹೇಳಿ,
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಯೆಲ್ಲೋ ಕಲರ್, ಹಾ, ಒಂಥರ ಮ್ಯಾಂಗೋ ಯೆಲ್ಲೋ ಇಶ್ ಕಾಣ್ತಾ ಇದೆ.
ಮಸ್ಟರ್ಡ್ ಕಲರ್ ತುಂಬಾ ಚೆನ್ನಾಗಿದೆ ಅಲ್ಲ? ಹಾ ಹಾ ಓಕೆ,
ತುಂಬಾ ಚೆನ್ನಾಗಿರತ್ತೆ. ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಟ್ಯಾಸಲ್ಸ್ ಕೊಟ್ಟಿದ್ದಾರೆ.
ಟಾಸಲ್ಸ್ ಕೂಡ ಕೊಟ್ಟಿದ್ದಾರೆ. ಹ್ಮ್
ಒಂಥರ ಚೆನ್ನಾಗಿರತ್ತೆ, ಒಂಥರ ಉಡೋದಕ್ಕೆ ಡಿಫ್ರೆಂಟ್ ಆಗಿರತ್ತೆ.
ಐನೂರ ಐವತ್ತು ರೂಪಾಯಿಗೆ ಬಾರ್ಡರ್ ಇರೋ ಸೀರೆ, ಬಾಟಿಕ್ ಪ್ರಿಂಟ್ ಇರೋ ಸೀರೆ ತುಂಬಾನೇ ಚೆನ್ನಾಗಿದೆ.
ಸೊ ಐನೂರ ಐವತ್ತು ರೂಪಾಯಿ,
ಆದಷ್ಟು ಬೇಗ ಕಲೆಕ್ಟ್ ಮಾಡ್ಕೊಳ್ಬೇಕು.
ಐನೂರ ಐವತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಸಿಗ್ತಾ ಇದೆ ಮೇಡಮ್.
ಹೌದು, ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ನೋಡಿ. ಬಂದು ಕಲೆಕ್ಟ್ ಮಾಡ್ಕೊಳ್ಳಿ.
ಸೂಪರ್ ಆಗಿದೆ ಮೇಡಮ್ ಇದನ್ನು.
ಸೊ ಈಗ ದಸರಾಗೆಲ್ಲ ಗಿಫ್ಟಿಂಗ್ ಕೊಡೋರು ಆದಷ್ಟು ಬೇಗ ಕಲೆಕ್ಟ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ.
ಹ್ಮ್
ತುಂಬಾ ಚೆನ್ನಾಗಿ ಬಂದಿದೆ.
ಹಾ, ಡಿಸೈನ್ಸ್ ಒಂದೊಂದು ಬೇರೆ ಬೇರೆ ತರ ಇದೆ ಅಲ್ಲ?
ಆ ಡಿಸೈನ್ಸ್ ಬೇರೆ ಬೇರೆ ಹತ್ತು ಡಿಸೈನ್ಸ್ ಇದೆ ಮೇಡಮ್.
ಹತ್ತು ಡಿಸೈನ್ಸ್ ಇದೆ.
ಹತ್ತು ಡಿಸೈನ್ಸ್ ಇದೆ.
ಹ್ಮ್,
ಮೆಟೀರಿಯಲ್ ಕ್ವಾಲಿಟಿ ಎಲ್ಲ ಒಂದೇ ಇರತ್ತೆ.
ಒಂದೇ ಬರುತ್ತೆ. ಓಕೆ, ಇದು ಗೋಲ್ಡನ್ ಬಾರ್ಡರ್ ಕೂಡ ಬಂದಿದೆ.
ತುಂಬಾ ಚೆನ್ನಾಗಿರತ್ತೆ. ಹಾ, ಇದೆಲ್ಲ ಹೋಮ್ ವಾಶ್ ಮಾಡ್ಕೋಬಹುದು.
ಹ್ಮ್ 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 ಸೂಪರ್. ಓಕೆ, ನೆಕ್ಸ್ಟ್ ಇದು ಪಿಸ್ತಾ ಗ್ರೀನ್ ಮಾಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಕಲರ್.
ತುಂಬಾ ಚೆನ್ನಾಗಿದೆ.
ಮೆಟೀರಿಯಲ್ ಫ್ಯಾಬ್ರಿಕ್ ಎಲ್ಲ ಸೇಮ್ ಬರುತ್ತೆ, ಡಿಸೈನ್ಸ್ ಸ್ವಲ್ಪ ಚೇಂಜಸ್ ಇರುತ್ತೆ.
ಹಾ, ಫ್ಯಾಬ್ರಿಕ್ ಸೇಮ್.
ಕಲರ್ ಕಾಂಬಿನೇಷನ್ ಅಂತೂ ಒಂದೊಂದನ್ನು ತುಂಬಾ ಚೆನ್ನಾಗಿದೆ. ತುಂಬಾ ಕಲರ್ ಆಪ್ಷನ್ಸ್ ಇದೆ ಇದರಲ್ಲಿ ಅಲ್ಲ?
ಹಾ
ಸೂಪರ್ ಕಾಂಬಿನೇಷನ್ಸ್ ಎಲ್ಲಾನು. ಬಾಟಿಕ್ ಪ್ರಿಂಟ್ ಬಂದಿರೋದ್ರಿಂದ ಸೀರೆ ತುಂಬಾ ರಿಚ್ ಆಗಿ ಕಾಣುತ್ತೆ ಉಟ್ಕೊಂಡ್ರೆ. ಆಫ್ಟರ್ ವೇರಿಂಗ್ ತುಂಬಾ ಹೈಲೈಟ್ ಆಗಿರುತ್ತೆ ಸ್ಯಾರಿ ಅಂತೂ.
ಹಾ ಮೇಡಮ್,
ಇದಕ್ಕೆ ನೀವು ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಹಾಕೊಳ್ಬಹುದು, ಐವರಿ ಕಲರ್, ಇಲ್ಲಾಂದ್ರೆ ಅದರಲ್ಲೇ ಸ್ಯಾರಿ ಬ್ಲೌಸ್ ಕೂಡ ಬಂದಿರುತ್ತೆ, ಅದನ್ನು ಹಾಕೋಬಹುದು.
ಹಾಕೋಬೋದು. ಇದಕ್ಕೆ ಒಂದು ಹಾಂ ಹಾಂ ಮೇಡಮ್.
ತುಂಬಾ ಚೆನ್ನಾಗಿದೆ ಮೇಡಮ್. ಇದು ಇಷ್ಟು ಕಲರ್ಸ್ ಇದೆ. ಇನ್ನು ಶಾಪ್ಗೆ ವಿಸಿಟ್ ಮಾಡಿದ್ರೆ ಇನ್ನ ಜಾಸ್ತಿ ಕಲರ್ಸ್ ಕೊಡ್ತೀರಾ ನೀವು ಹಾಗಾದ್ರೆ?
ಇನ್ನ ಡಿಸೈನ್ಸ್ ಇದೆ ನೋಡಿ ಮೇಡಮ್, ಈ ತರದ್ದೆಲ್ಲ ಕೊಡ್ತೀನಿ.
ಎಷ್ಟು ನೋಡಿ, ತುಂಬಾ ಕಲರ್ಸ್ ಇದೆ ಇದ್ರಲ್ಲೆಲ್ಲ. ಇನ್ನ ಬೇರೆ ಬೇರೆ ಡಿಸೈನ್ಸ್ ಇದೆಯಾ ಸೇಮ್ ರೇಟ್ ಅಲ್ಲಿ?
ಡಿಸೈನ್ಸ್ ಇದೆ ನೋಡಿ, ಈ ತರ ಡಿಸೈನ್ಸ್ ಎಲ್ಲ ಬರುತ್ತೆ.
ಓಕೆ,
ಸೊ ಎಲ್ಲ ಟ್ಯಾಸಲ್ಸ್ ಇದೆ ನೋಡಿ, ಕುಚ್ಚು ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾ, ಸೂಪರ್ ಆಗಿದೆ ನೋಡಿ ಇದು ಕೂಡ.
ಸೊ ಇದನ್ನೆಲ್ಲ ನೀವು ಆಫೀಸ್ ವೇರ್ಗೂ ಉಡ್ಬೋದು ಮೇಡಮ್, ರೆಗ್ಯುಲರ್ ವೇರ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಈ ಸಿಂಪಲ್ ಮನೇಲಿ ಪೂಜೆ ಫಂಕ್ಷನ್ಗಳಿಗೆಲ್ಲ ಉಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣತ್ತೆ ನೋಡಿ.
ಹ್ಮ್ ಇವಾಗ ಏಜ್ ಆಗಿರೋರು ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋಕೆ ಕೂಡ ಚೆನ್ನಾಗಿರುತ್ತೆ.
ಎಲ್ ಹಾ ಚೆನ್ನಾಗಿರುತ್ತೆ. ಬಟ್ ಒಂಥರ ಲೈಟ್ ವೇಟ್ ಆಗು ಇದೆ, ಲೇಟೆಸ್ಟ್ ಆಗಿ ಚೆನ್ನಾಗಿದೆ ಉಡೋದಕ್ಕೆ.
ಹಾ, ಇದು ಕೂಡ ಯಂಗ್ಸ್ಟರ್ಸ್ ಉಡ್ಬೋದು, ಓಲ್ಡ್ ಏಜ್ ಅವ್ರು ಕೂಡ ಉಡ್ಕೋಬಹುದು, ಚೆನ್ನಾಗಿದೆ.
ಹಾ ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಮಿಡಲ್ ಏಜ್ ಅವ್ರಿಗೂ ಚೆನ್ನಾಗಿರುತ್ತೆ ಮೇಡಮ್. ಇದೆಲ್ಲ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಹಾ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಇದು. ಇವಾಗ ಹೊಸ ಕಲೆಕ್ಷನ್ ದಸರಾಗ್ ಬಂದಿದೆ.
ಇದೆಲ್ಲ ದಸರಾ ಕಲೆಕ್ಷನ್ಸ್ ಹಾ ನೋಡಿ, ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೊ ತುಂಬಾ ಚೆನ್ನಾಗಿರತ್ತೆ. ಫ್ಯಾನ್
ಪೇಸ್ಟಲ್ ಕಲರ್ಸ್ ಇದೆ,
ಎರಡೆರಡು
ಇದೆಲ್ಲ ಪೇಸ್ಟಲ್ ಕಲರ್ಸ್ ಬರತ್ ನೋಡಿ. ಇದು ಲ್ಯಾವೆಂಡರ್ ಕಲರ್ ಇದೆ, ಲೈಟ್ ಯೆಲ್ಲೋ ಇದೆ, ಇದು ಲೈಟ್ ಪಿಸ್ತಾ ಗ್ರೀನ್ ಬರುತ್ತೆ.
ಲೆವೆನ್.
ಎಲ್ಲ ಇಂಗ್ಲಿಷ್ ಕಲರ್ಸ್ ಇದೆ ಇದೆಲ್ಲಂತೂ ತುಂಬಾ ಚೆನ್ನಾಗಿದೆ. ಇದು ಬ್ರಿಕ್ ರೆಡ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಲೈಟ್ ಬ್ರಿಕ್ ರೆಡ್ ಇದೆ. ಎಲ್ಲ ಇಂಗ್ಲಿಷ್ ಕಲರ್ಸ್ ಇರುತ್ತೆ. ಇದೆಲ್ಲ ಐನೂರ ಐವತ್ತಕ್ಕೆ ಕೊಡ್ತಾ ಇದ್ದಾರೆ ದಸರಾಗೆ. ಐನೂರ ಐವತ್ತಕ್ಕೆ ಇವರು ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ, ಸೂರತ್ ರೇಟ್ ಕೊಡ್ತಾ ಇದ್ದಾರೆ ಮೇಡಮ್. ಒಂದು ಓಪನ್ ಮಾಡೋಣ ಇದರಲ್ಲಿ?
ಹಾಂ ಮಾಡೋಣ ಮೇಡಮ್.
ಓಪನ್ ಮಾಡಿ ಮೇಡಮ್, ಚೆನ್ನಾಗಿದೆ ಇದು.
ಇದೆಲ್ಲ ಒಂದು ಆಫೀಸ್ ವೇರ್ ಉಡ್ಬೋದು, ಟೀಚರ್ಸ್ ಉಡ್ಬೋದು, ತುಂಬಾ ಚೆನ್ನಾಗಿರತ್ತೆ.
ಹ್ಮ್
ಸೊ ರೆಗ್ಯುಲರ್ ಆಗಿ ಉಡ್ಬೋದು.
ಹ್ಮ್ ಹ್ಮ್
ಐರನ್ ಕೇಳಲ್ಲ ಇದು.
ಐರನ್ ಬೇಡವಾ ಇದಕ್ಕೆಲ್ಲ?
ಹಾ ಹಾ ಐರನ್ ಕೇಳಲ್ಲ ಮೇಡಮ್.
ಸೂಪರ್.
ಕಲೆಕ್ಷನ್ ತುಂಬಾ ಚೆನ್ನಾಗಿದೆ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ. ಪೋಚಂಪಲ್ಲಿ ಟೈಪ್ ಇದೆ ಪಲ್ಲು ಎಲ್ಲ.
ಹೌದು.
ಬಾಡಿನೂ ಅದೇ ತರ ಇದೆಲ್ಲ, ಸ್ವಲ್ಪ ಮಧ್ಯೆ ಮಧ್ಯೆ ಎಲ್ಲ ಗೋಲ್ಡನ್ ಲೈನ್ಸ್ ಬಂದಿದೆ, ಫುಲ್ ಲೈನ್ಸ್ ಇದೆ.
ಹಾ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್ ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ.
ಹ್ಮ್ ಲಾಸ್ಟ್ ಟೈಮ್ ಗೌರಿ ಹಬ್ಬ, ಗಣೇಶ ಹಬ್ಬ, ವರಲಕ್ಷ್ಮಿ ಹಬ್ಬಕ್ಕೆಲ್ಲ ಹಾಕಿದ್ವಿ.
ಹ್ಮ್
ಸೊ ಅದಕ್ಕಿಂತ ಇನ್ನ ಚೆನ್ನಾಗಿರತ್ತೆ. ನಮ್ಮಲ್ಲಿ ವೆರೈಟಿ ಬರ್ತಾನೆ ಇರತ್ತೆ ಪ್ರತಿ ಹಬ್ಬಗಳಿಗೂ, ಪ್ರತಿ ಸರಿ ಬಂದಾಗೆಲ್ಲ ವೆರೈಟಿ ಬರ್ತಾ ಇರತ್ತೆ.
ಓಕೆ, ಪ್ರತಿದಿನ ಆಲ್ಮೋಸ್ಟ್ ನಿಮ್ ಶಾಪಲ್ಲಿ ಬರುತ್ತೆ. ಹಾ
ಸೊ ಈಗ ದಸರಾ ಕಲೆಕ್ಷನ್ ಅಲ್ಲಿ ಇನ್ನ ಚೆನ್ನಾಗ್ ಬಂದಿದೆ ನೋಡಿ.
ಓಕೆ ಮೇಡಮ್, ಬ್ಲೌಸ್ ತೋರಿಸ್ತೀರಾ ಇದರಲ್ಲಿ?
ಹಾ ಮೇಡಮ್.
ಯಾಕಂದ್ರೆ ತುಂಬಾ ಗ್ರ್ಯಾಂಡ್ ಆಗಿದೆ ಸೀರೆ, ಅದಕ್ಕೋಸ್ಕರ ಬ್ಲೌಸ್ ಕೇಳ್ತಾ ಇದ್ದೀನಿ.
ಹಾ ಇದೊಂಥರ ಫಂಕ್ಷನ್ಗೆ ಉಡೋ ತರ ಇದೆ ಮೇಡಮ್.
ತುಂಬಾ ಚೆನ್ನಾಗಿದೆ ನೋಡಿ ಇದು. ಹೌದು ಹೌದು, ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸ್ ಕೂಡ.
ಸೂಪರ್ ಆಗಿದೆ.
ಇದನ್ನ ಕೂಡ ಹೊಲ್ಸ್ಕೋಬಹುದು, ಇಲ್ಲಾಂದ್ರೆ ನೀವು ಇಲ್ಲಿ ಬಾಡಿಯಲ್ಲಿ ಮೆಜಂತಾ ಇದೆ ಅದನ್ನ ಕೂಡ ಹೊಲ್ಸ್ ಹಾಕೊಂಡು ಹೋಗ್ಬೋದು.
ಇಲ್ಲ ಹಾ
ಮನೇಲಿ ಯಾವ್ದಾದ್ರು ಮೆಜಂತಾ ಕಲರ್ ಬ್ಲೌಸ್ ಇದ್ರೆ ಅದನ್ನ ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ.
ಅದನ್ನ ಮ್ಯಾಚ್ ಮಾಡೋದು.
ಆಮೇಲೆ ಎಲ್ಲಾ ಸೀರೆಗೂ ಆಲ್ಮೋಸ್ಟ್ ಟಾಸಲ್ಸ್ ಬಂದ್ಬಿಡುತ್ತಲ್ಲ ಇವಾಗ,
ಹಾ ಇದು ಫೈವ್ ಫಿಫ್ಟಿ ಇದಕ್ಕೆಲ್ಲ ಟ್ಯಾಜಲ್ಸ್ ಬಂದಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ ನೋಡಿ, ಸೂಪರ್. ನೆಕ್ಸ್ಟ್ ಯಾವ ಕಲರ್ ತೋರಿಸ್ತೀರಾ? ಇದು ತೋರಿಸಿ ನೋಡೋಣ, ಚೆನ್ನಾಗಿದೆ ಈ ಕಲರ್ ಕೂಡ. ಯಾಕಂದ್ರೆ ಒಂದು ಐಡಿಯಾ ಬರುತ್ತೆ ಜನಕ್ಕೆ, ಒಂದ್ ಎರಡ್ ಮೂರು ಕಲರ್ ನೋಡಿದ್ರೆ ಒಂದು ಐಡಿಯಾ ಇರುತ್ತೆ, ಈ ಕಲರ್ ಚೆನ್ನಾಗಿದೆ ಈ ಡಿಸೈನ್ ಅಲ್ಲಿ ಅಂತ ಅವ್ರು ಇಷ್ಟ ಪಡ್ತಾರೆ ಅವಾಗ.
ಇದೆಲ್ಲ ಹೋಲ್ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದೀವಿ ಅಂತೇಳಿ ನೀವು ಡೌಟ್ ಇದ್ ಮಾಡೋದ್ ಬೇಡ.
ಹಾ ಹಾ
ಸೊ ಇದೆಲ್ಲ ನಾವು ಫ್ರೆಶ್ ಸ್ಟಾಕ್ನೇ ತರಿಸಿ ಹೋಲ್ಸೇಲ್ ರೇಟಲ್ಲಿ ಸೇಲ್ ಮಾಡ್ತಾ ಇದೀವಿ.
ಓಕೆ
ಆ, ಬೇಕಾದ್ರೆ ನೀವು ಡೌಟ್ ಇದ್ರೆ ಚೆಕ್ ಮಾಡಿ ತಗೊಳ್ಬೋದು.
ಓಕೆ
ತುಂಬಾ ಚೆನ್ನಾಗಿ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಕಲರ್ಸ್.
ಹೋಲ್ ಬರೀ ಫೈವ್ ಫಿಫ್ಟಿ ರೇಂಜ್ಗೆನೆ ಎಷ್ಟು ಚೆನ್ನಾಗಿರೋದು ಸೇಲ್ ಮಾಡ್ತಾ ಇದೀವಿ ನೋಡಿ.
ಹೌದು, ಏನಕ್ಕೆ ಸೀರೆ ತುಂಬಾ ಗ್ರ್ಯಾಂಡ್ ಆಗಿದೆ ಅಂದ್ರೆ ಎಲ್ಲ ಗೋಲ್ಡನ್ ಜರಿ ಬಂದಿದೆ ಮಧ್ಯೆ ಮಧ್ಯ, ತುಂಬಾ ಚೆನ್ನಾಗಿದೆ.
ಹಾ ಮಧ್ಯೆ ಗೋಲ್ಡ್ ಜರಿ ವೀವಿಂಗ್ ಅಲ್ಲಿ ಬಂದಿದೆ, ಪ್ರಿಂಟು ಬಂದಿದೆ.
ಹೌದು. ಹ್ಮ್ ಓಕೆ ಮ್ಯಾಮ್, ಇದು ಎಲ್ಲ ಐನೂರ ಐವತ್ತು ರೂಪಾಯಿನಾ?
ಹಾ ಮೇಡಮ್.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ಸ್ ಇದ್ರಲ್ಲಿ ಕೂಡ.
ಹಾ ಚೆನ್ನಾಗಿ. ಹೌದು.
ಇದೆಲ್ಲ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಿದ್ದಾರೆ, ಎಲ್ಲ ಸೂರತ್ ಪ್ರೈಸ್ ಇದೆ.
ಹಾ ಮೇಡಮ್.
ದಸರಾಗೆ ಆಫರ್ ಕೊಡ್ತಾ ಇದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ.
ಹಾ
ಮೇಡಮ್ ಇದ್ರಲ್ಲಿ ಯಾವ್ದಾದ್ರು ಒಂದು ಓಪನ್ ಮಾಡೋಣ, ಈ ಮೆರೂನ್ ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಕಲರ್.
ಹಾ ಮೇಡಮ್.
ಐನೂರ ಐವತ್ತು ರೂಪಾಯಿಗೆ ಒಳ್ಳೆ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ ಈ ಶಾಪ್ ಅಲ್ಲಿ, ತುಂಬಾನೇ ಚೆನ್ನಾಗಿದೆ. ಆದಷ್ಟು ಬೇಗ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದೊಂಥರ ಕಾಟನ್ ಸೀರೆ, ಕೋಟಾ ಸಿಲ್ಕ್ ಬರುತ್ತಲ್ಲ ಆ ತರ ಲುಕ್ ಇದೆ, ಕೋಟಾ ಕಾಟನ್ ಬರುತ್ತಲ್ಲ ಆ ತರ ಲುಕ್ ಇದೆ.
ಹಾ ಹೌದು ಮೇಡಮ್. ಹಾ ಎಸ್ ಮೇಡಮ್.
ಸೂಪರ್ ಮೇಡಮ್, ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಎಲ್ಲ. ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಲ್ಲ, ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ ಪಲ್ಲು ಅಂತೂ, ತುಂಬಾ ಎಲಿಗೆಂಟ್ ಲುಕ್ ಇದೆ. ಟಾಸಲ್ಸ್ ಬಂದಿದೆ, ವಿತ್ ಟಾಸಲ್ಸ್ ಇರೋದ್ರಿಂದ ಸೀರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ನೋಡಿ ಮೇಡಮ್, ಇದು ಬ್ಲೌಸು ಎಷ್ಟು ಚೆನ್ನಾಗಿದೆ ನೋಡಿ.
ಹಾ ಇದೆಲ್ಲ ಬ್ಲೌಸ್.
ಹಾ ಚೆನ್ನಾಗಿದೆ.
ಓಕೆ,
ಇದು ಮೆಟೀರಿಯಲ್ ನೀವು ಹೇಳೋ ಹಾಗೆ ಕಾಟನ್ ಬೇಸಲ್ಲೇ ಬಂದಿದೆ, ಚೆನ್ನಾಗಿದೆ.
ಹಾ ಕೋಟಾ ಕಾಟನ್ ತರನೇ ಬಂದಿದೆ. ಸೂಪರ್. ಐನೂರ ಐವತ್ತು ರೂಪಾಯಿಗೆ ಎಷ್ಟು ಒಳ್ಳೆ ಸೀರೆಗಳು ಕೊಡ್ತಿದ್ದೀರಾ ಅಂದ್ರೆ ನಂಬಕ್ಕೆ ಆಗ್ತಾ ಇಲ್ಲ.
ಹಾ ಇದೆಲ್ಲ ಫೈವ್ ಫಿಫ್ಟಿ. ಹಾಂ
ಆಫೀಸ್ ವೇರ್ಗಂತೂ ಈ ಸೀರೆಗಳು ತುಂಬಾನೇ ಚೆನ್ನಾಗಿರುತ್ತೆ.
ಹ್ಞೂ
ಟೀಚರ್ಸ್ ಇರ್ಬೋದು ಅಥವಾ ಬ್ಯಾಂಕ್ ಎಂಪ್ಲಾಯೀಸ್ ಇರ್ಬೋದು, ಅವರಿಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಹ್ಞೂ.
ಫ್ಯಾಕಲ್ಟೀಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಸೂಪರ್.
Beige colour open ಮಾಡಿ.
ಹಾ ಅದ್ ಮಾಡಿ, ತುಂಬಾ ಅದೇ ಮಾಡಿ, ಚೆನ್ನಾಗಿದೆ. ಅದಾ? ಹ್ಮ್.